ಎಲ್ಲರಿಗೂ ನಮಸ್ಕಾರ, ಕಲ್ಪನಾಸ್ ಕಿಚನ್ಸ್ಗೆ ಸ್ವಾಗತ. ಈಗ ನಾನು 2 ಗೋವೆ ಮಾವಿನಕಾಯನ್ನು ತೆಗೆದುಕೊಂಡಿದ್ದೇನೆ. ಇದರಿಂದ ಗುಳುಂಬ ಹಾಗೂ ಕಟ್ಟ ಮಿಟ್ಟ ಚಟ್ನಿ ಹೇಗೆ ಮಾಡುವುದಂತ ತೋರಿಸ್ತಾ ಇದ್ದೀನಿ ಒಂದೇ ವಿಡಿಯೋದಲ್ಲಿ. ಈಗ ಮಾವಿನಕಾಯನ್ನು ತುರಿದಿಟ್ಕೊಂಡಿದ್ದೇನೆ. ದಿಢೀರ್ ಚಟ್ನಿ ಮಾಡೋಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ ರುಚಿಗೆ ತಕ್ಕಷ್ಟು, ಮೆಂತ್ಯ ಪುಡಿ, ಇಂಗು,
Chasing vibes like seashells sand.
ಅರಿಶಿನ ಪುಡಿ, Chilli flakes,
Radio
ಸ್ವಲ್ಪ ಬೆಲ್ಲ.
Crooked smiles, crashing waves, no shame. Flip my phone, toss it in my bag.
ಈಗ Chutney ರೆಡಿಯಾಗಿದೆ. ಸ್ವಲ್ಪ ಕಲರ್ ಬರೋಕ್ಕೆ ನಾನು ಕಾಶ್ಮೀರಿ ಮಿರ್ಚ್ ಪೌಡರ್ ಹಾಕಿದ್ದೇನೆ. ಇದು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ವಾರದವರೆಗೆ ತಿನ್ಬೋದು. ದಿಡೀರ್ ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ಗುಳುಂಬಕ್ಕೆ ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಬೆಲ್ಲ ಹಾಗೂ ಒಂದು ಸಕ್ಕರೆ ಹಾಕಿ ಚೆನ್ನಾಗಿ ಕಲಿಸಿ ಒಲೆ ಮೇಲೆ ಇಡ್ತೇನೆ. ಗುಳುಂಬವನ್ನು ಈ ರೀತಿ ಚೆನ್ನಾಗಿ ಕುದಿಯಬೇಕು. ಏನಿಲ್ಲ ಅಂದರೂ ಒಂದು 5 ನಿಮಿಷ ಕುದಿಸಿದ್ರೆ ಸಾಕು. ನೀರು ಒಟ್ಟ ಹಾಕಬಾರ್ದು, ಬರೀ ಸಕ್ಕರೆ, ಬೆಲ್ಲ, ಮಾವಿನಕಾಯಿ ತುರಿದಿದ್ದು. ರುಚಿಕರವಾದ ದಿಡೀರ್ ಮಾವಿನಕಾಯಿ ಚಟ್ನಿ ಹಾಗೂ ಗುಳುಂಬ ರೆಡಿಯಾಗಿದೆ. ಇದನ್ನು ಫ್ರಿಜ್ಜಲ್ಲಿಟ್ಟು ಒಂದು ತಿಂಗಳವರೆಗೆ ತಿನ್ನಬಹುದು. ಧನ್ಯವಾದಗಳು.
Let's write a new story, leave the old behind.